ಜುಮ್ಕಾಸ್ ಇದೆ ಮ್ಯಾಮ್.
ಕಲರ್ ಚೇಂಜ್ ಆಗುತ್ತೆ ಇದು.
ಇದು ನೀವು ಯಾವ ಕಲರ್ ಬೇಕಂದ್ರೆ ರಿಮೂವ್ ಮಾಡಿ ಹಾಕೋಬಹುದು.
ಮೇಲೆ ಬೇಕು ತುಂಬ ಉದ್ದ ಇದಾದ್ರೆ ಕರೆಕ್ಟ್. ಇದು ಒಂದೇ ಟೂ ಮತ್ತೆ ಈ ಕಡೆ
ಕಲರ್ಸ್ ನೋಡಿ ಇದು.
ಓಕೆ ಓಕೆ ಈ
ಚೆನ್ನಾಗಿ ಬರುತ್ತೆ.
ಇದು ಎಷ್ಟು ಕಲರ್ಸ್ ಇದೆ.
ತರ. ಹಾ ಹಾ ಹಾ
ಟೂ ಪಾಯಿಂಟ್ ಫೋರ್ ಇದೆ, ಇನ್ನ ಲೈಟ್ ಬರೋದು
ಹಾ ಹಾ ಬೇರುಂಡದು ಮೋಸ್ಟ್ ಟ್ರೆಂಡಿಂಗ್ ಇದು ಇವಾಗ.
ಬಟ್ ಟೂ ಟೂ ಹಾಕ್ಬಿಡಿ, ಇದು ತ್ರೀ ಇದೆಯಲ್ಲ, ಹಿಂಗೆ ಹಾಕ್ಬಿಡಿ. ಇದು ಬೇಡ, ಹಿಂಗೆ ಹಾಕ್ಬಿಡಿ ಟೂ.
ಓಕೆ, ಎಲ್ರಿಗೂ ನಮಸ್ಕಾರ.
ಅವಾಗ ಎಷ್ಟು ಗ್ರಾಮ್ಸ್ ಬರುತ್ತೆ?
ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ನಾನ್ ಇವತ್ತು ಹೊರಟಿದ್ದು chickpete ಕಡೆ. ಯಾಕೆ ಅಂತಂದ್ರೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೊರಟೆ. ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ. ಸೊ ನಾನ್ ಹೊರಟಿದ್ದು Raja Market. Raja Market ಅಂತ ಅಂದ್ರೆ ಹೆಣ್ಮಕ್ಳಿಗೆ ಅಚ್ಚುಮೆಚ್ಚು. ಯಾಕೆ ಅಂತಂದ್ರೆ ಅಲ್ಲಿ ಪ್ರತಿ ಒಂದು ಸ್ಯಾರಿ ಆಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಆಕ್ಸೆಸರೀಸ್ ಆಗಿರ್ಬೋದು, ಗೋಲ್ಡ್, ಸಿಲ್ವರ್ ಏನ್ ಬೇಕು ನಮ್ಗೆ ಪ್ರತಿ ಒಂದು ಅದ್ರೊಳಗಡೆ ಸಿಕ್ಬಿಡುತ್ತೆ. ಸೊ ನಾನ್ ಹೊರಟಿದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಈ ಬೀಡ್ಸ್ ಇವಾಗ ಟ್ರೆಂಡಿಂಗ್ ಇದೆ ಅಲ್ವಾ, ಸೊ ಹಂಗಾಗಿ ಬೀಡ್ಸ್ ಮತ್ತೆ ಗೋಲ್ಡ್ ಗುಂಡಲ್ಲಿ ಏನಾದ್ರೂ ಒಂದ್ ಜ್ಯುವೆಲ್ರಿ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಹೊರಟೆ. ನನಗ್ ಸಿಕ್ಕಿದ್ದು Raja Market ಎಂಟರ್ ಆಗ್ತಿದ್ದಂಗೆನೆ ರೈಟ್ ಸೈಡ್ ಅಲ್ಲೇ Sri Balaaji Jewelsa and Gems ಅಂತ ಹೇಳಿ. ಸೊ ನಾನಿಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೊರಟೆ. ಸೊ ಎಲ್ಲಾನು ಯುನಿಕ್ ಆಗಿತ್ತು, ನಿಮ್ಗೆ ಯಾಕೆ ತೋರಿಸ್ಬಾರ್ದು ವಿತ್ ಪ್ರೈಸ್ ಅಂತ ಅನಿಸ್ತು. ಸೊ ಅವತ್ತು ನಾನು ಹೋಗಿದ್ದ ದಿವಸ actually seven thousand five eighty rupees ಇತ್ತು ಗೋಲ್ಡ್ ಪ್ರೈಸು. ಇಲ್ಲಿ ನಾನು ನಿಮಗೆ ಪ್ರತಿ ಒಂದೂನು ಪ್ರತಿ ಒಂದು ಜ್ಯುವೆಲ್ರಿನೂ ಡೀಟೇಲ್ ಆಗಿ ಒಂದ್ ಒಂದೇನೆ ವಿತ್ ಪ್ರೈಸ್ ವಿತ್ ಗ್ರಾಮ್ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡಿದ್ರೆ ನಿಂಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿ ಏನ್ ಬೇಕು ಏನ್ ಬೇಡ ಪ್ರತಿ ಒಂದು ಸಿಕ್ಬಿಡುತ್ತೆ. ಒಂದೇ ಶಾಪ್ ಅಲ್ಲಿ ಎಲ್ಲಾ ತರದ ಜ್ಯುವೆಲ್ರಿ ನಮಗೆ ಇಲ್ಲಿ ಸಿಗುತ್ತೆ. ಎಸ್ಪೆಷಲಿ ನಮಗಿಲ್ಲಿ ಆ, ಇವಾಗಿನ ಟ್ರೆಂಡಿಂಗ್ ಅಲ್ಲಿ ಏನಿದೆ ಅದೇ ಸಿಗುತ್ತೆ. ಸೊ ನಾನು ಕೂಡ ಕೆಲವೊಂದಷ್ಟು ಶಾಪ್ ಮಾಡಿದೀನಿ, ಅದು ಕೂಡ ನಿಮಗ್ ತೋರಿಸ್ತೀನಿ ನಾನು. ಪ್ರತಿಯೊಂದು ನಾನು ನಿಮ್ಗೆ ಇದರಲ್ಲಿ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ.
ರಾಜನಗರ್ ಮ್ಯಾಮ್, ಇದು ಹಂಡ್ರೆಡ್ ರುಪೀಸ್ ಇಂದ ಸ್ಟಾರ್ಟಿಂಗ್ ಇದು.
Okay
Hundred, two hundred, three hundred. ನೀವು ತುಂಬಾ ಜಾಸ್ತಿ ತಗೊಂತೀರಂದ್ರೆ ನಾವು ನೈಂಟಿ ರುಪೀಸ್ ಮಾಡ್ಕೊಡ್ತೀವಿ. ಏಯ್ಟಿ ಗುಂಡು, ಹಂಡ್ರೆಡ್ ಗುಂಡು ಆ ತರ ತಗೊಂತೀರಂದ್ರೆ ನಾವು ನೈಂಟಿ ರುಪೀಸ್ ಕಮ್ಮಿ ಮಾಡ್ಕೊಡ್ತೀವಿ.
ಓಕೆ ಒನ್ ಒನ್ ಗುಂಡು ಹಂಡ್ರೆಡ್ ರುಪೀಸ್ ಆ ತರ ಬೀಳುತ್ತೆ.
One one rupees hundred, hundred, two hundred, three hundred, four hundred ಆ ತರ ನಮ್ಮ ಹತ್ರ ಸೈಜ್ ಡಿಫ್ರೆನ್ಸ್ ಇದೆ.
ಓಕೆ, ಎಲ್ಲ ವ್ಯಾಕ್ಸ್ ಅಲ್ಲ, ಸೇಮ್ ಪ್ರೈಸ್ಗೆ ಹಾಕೊಂತೀರಾ? Nine one six. Okay, different different sizes ಇದಾವೆ.
ಇದು
ಇದು ಬೋರ್ಮಾನ್ ಮಾಲೆ.
ಓಕೆ, ನೈಸ್.
ಇದು ಇದು ಸೈಜ್ ಡಿಫ್ರೆನ್ಸ್ ಇದೆ.
ಓಕೆ, ಇದು ತೋರಿಸಿದ್ರು.
ಪೇಮೆಂಟ್ ಏನ್
ಆರ್ಟಿಫಿಷಿಯಲ್.
ಇದೆಷ್ಟಿದೆ ಪ್ರೈಸ್ ಇದು ಒಂದ್ ಗುಂಡಿಗೆ?
ಇದು ಒಂದು ಗುಂಡಿಗೆ ನಿಮಗೆ ತ್ರೀ ಏಯ್ಟಿ ರುಪೀಸ್ ಆಗುತ್ತೆ ಮೇಡಮ್ ಈಚ್ ಗುಂಡಿದು.
ಓಕೆ
ಸ್ಟಾರ್ಟಿಂಗ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗಿ hundred, two hundred, three hundred, three eighty, four fifty ಆ ಥರ ಡಿಪೆಂಡ್ ಅಪಾನ್ ಸೈಜಸ್ ಮೇಲೆ ಹೋಗುತ್ತೆ.
ಓಕೆ ಓಕೆ
ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗಿ ಟ್ವೆಲ್ ಎಮ್ ಎಂ ಗಂಟ ಬರುತ್ತೆ, ಇಷ್ಟಪ್ಪ ಗಂಟನೂ ಬರುತ್ತೆ ವ್ಯಾಕ್ಸ್ ಅಲ್ಲಿ.
ಓಕೆ
ಇದು ನಿಮಗೆ two thousand five hundred rupees ಆಗುತ್ತೆ ಒಂದು ಗುಂಡು.
ಒಂದ್ ಗುಂಡು
ಇದು ಒಂದು ಗುಂಡು two thousand five hundred rupees ಆಗುತ್ತೆ.
two thousand five hundred. Okay
ಅದರ ಡಿಸೈನ್ಸ್ ಬರುತ್ತೆ, three thousand five hundred rupees ಆಗುತ್ತೆ. ಇಲ್ಲಿ two thousand ಇದು.
okay
ಇದು ನೆಕ್ಸ್ಟ್ ಬರುತ್ತೆ ತ್ರೀ ತೌಸಂಡ್.
ಇದು ಸೆಂಟರ್ ಮಧ್ಯ ಕೂಡ ಮಧ್ಯ ಹಾಕೋಬಹುದು ಮ್ಯಾಮ್.
ಹಾ, ಬೀಡ್ಸ್ ರೆಡ್ ಗ್ರೀನ್ ಆ ತರ ಬೀಡ್ಸ್ ಮಾಡ್ಕೊಂಡು
ಬೀಡ್ಸ್ ಅಲ್ಲಿ ಡಿಸೈನಿಂಗ್ ಮಾಡ್ಕೊಂಡು
ಇಲ್ಲಿ ನೋಡಿ, ಕ್ಯಾಟ್ಲಾಗ್
ಕ್ಯಾಟ್ಲಾಗ್ ತೋರ್ಸಿದ್ರೆ ಹೆಂಗ್ ಬೇಕ್ ಹಂಗ್ ಮಾಡ್ಕೊಡ್ತೀರಾ.
ಕ್ಯಾಟ್ಲಾಗ್ಸು ಇದೆ ಈ ತರ.
ಓ
ಇದೆಲ್ಲ ವ್ಯಾಕ್ಸ್ ಬೀಡ್ಸ್, ವ್ಯಾಕ್ಸ್ ball ಅಲ್ಲಿ ಮಾಡೋದು.
ಓಕೆ ಜೀತ.
ಇಲ್ಲಿ ನೋಡಿ, ಇದೆಲ್ಲ ಹಂಡ್ರೆಡ್ ರುಪೀಸ್ ವ್ಯಾಕ್ಸ್ ಬಾಲ್ ಇದೆ ಅಲ್ವಾ, ಅದ್ರಲ್ಲಿ ನಾವು
ಹ್ಮ್ ಹ್ಮ್ ಓಕೆ
ಇದು ಡಿಸೈನ್ ಇದೆ ಅಲ್ವಾ? ಇದು ಬಂದು ನಿಮಗೆ
ಇದೆಲ್ಲ ವ್ಯಾಕ್ಸ್ ಬಾಲ್.
ಓಕೆ ಇದು ಇದೆಷ್ಟಿದೆ ಪ್ರೈಸ್ ಒಂದಿದು?
ಇದೊಂದು ನಿಮಗೆ ಟೂ ತೌಸಂಡ್ ರುಪೀಸ್ ಆಗುತ್ತೆ ಮೇಡಮ್ ಇದು ಒಂದು ಗುಂಡಿಗೆ.
ಒಂದು ಟೂ ತೌಸಂಡ್.
ಇದು ಟು ಈ ಥರ ಡಿಸೈನ್ ಮಾಡ್ಕೊಂಡು ಮಾಡಿಸ್ಬೋದು.
ಓಕೆ, ಈ ತರ ಮಾಡಿಸ್ಬೋದು ನಾವು.
Slow
okay, nice.
Catalogue Piece ತೋರಿಸಿ
ಇದು ಇದು ಇದೊಂದು ಇದೊಂದು ಗುಂಡು three three hundred rupees designing ಮಾಡ್ಬಿಟ್ಟು ಮಾಡಿದ್ವಿ.
ಹಾ ಹಾ ಓಕೆ, ಈ ಬೀಡ್ಸ್ ಎಲ್ಲ ಸಿಗುತ್ತಲ್ವಾ ಸೇಮ್ ಆಸ್ it is?
ಅದರಲ್ಲಿ ಸಿಗುತ್ತೆ ಸಿಗುತ್ತೆ as it is.
Hmm
ಎಲ್ಲ ತರ ಬೀಡ್ಸ್ ಸಿಗುತ್ತೆ, ಗೋಲ್ಡ್ ಸಿಗುತ್ತೆ, light weight without wax ಬೇಕಾದ್ರೆ ಗುಂಡು ಸಿಗುತ್ತೆ.
okay okay
ವಿತ್ wax ಇದೆ ಇದು.
okay ಇದೆಲ್ಲ ವಿತ್ ವ್ಯಾಕ್ಸ್, ಇದು ವಿತೌಟ್ ವ್ಯಾಕ್ಸ್.
ಇದು ವಿತ್ ವ್ಯಾಕ್ಸ್, ಇದು ವಿತೌಟ್ ವ್ಯಾಕ್ಸ್. ಇದು ಈಗ ಲೇಟೆಸ್ಟ್ ಎಲೆಕ್ಟ್ರೋ ಫೋಮಿಂಗ್ ಗುಂಡುಗಳು ಇದೆಲ್ಲ.
ಹಾ ಹಾ
ಆಕ್ಚುಲಿ ನಿಮ್ಮ ಹತ್ರ ಎಲ್ಲ ಬೇರೆ ಕಡೆ ಎಲ್ಲ ಸರಗಳು ಸಿಗುತ್ತೆ, ನನ್ನ ಹತ್ರ ಲೂಸ್ ಗುಂಡು ಕೊಡ್ತೀನಿ, ಸಿಂಗಲ್ ಸಿಂಗಲ್ ಪೀಸು ಕೊಡ್ತೀನಿ.
ಹೌದು. ಹಾ
ಈಚ್ ಗುಂಡು ನಿಮಗೆ ತ್ರೀ ಹಂಡ್ರೆಡ್ ಮಿಲಿ ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಅಲ್ಲಿ ನಿಂತ್ಕೊಂಡು ಏನ್ ಪೂಜೆ ಮಾಡ್ತಾ ಇದ್ದೀರಾ?
ಇದು
ತ್ರೀ ಹಂಡ್ರೆಡ್ ಮಿಲಿಯಿಂದ ಸ್ಟಾರ್ಟ್ ಇದು. ಇದು ದೊಡ್ಡದು
ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಎಲ್ಲ. ಅದು ಎರಡು ಮುಕ್ಕಾಲು ಗ್ರಾಮ್ ಬರುತ್ತೆ.
ಎರಡು ಮುಕ್ಕಾಲು ಗ್ರಾಮು.
ಇದು ಮೂರು ಗ್ರಾಮ್ ಮೂರು ಗ್ರಾಮ್ ಸಿಲ್ವರ್ ಬರುತ್ತೆ, three point two five grams ಬರುತ್ತೆ.
okay, ಇದು ತ್ರೀ ಪಾಯಿಂಟ್ ಚೆನ್ನಾಗೇನಾ? ಇದೆಷ್ಟಾಯ್ತು ಪ್ರೈಸು ಅಂದ್ರೆ ಹತ್ತತ್ರ ಮೂರ್ ಗ್ರಾಮ್, ಮೂರುವರೆ ನಾಲ್ಕು gram.
Twenty one
Twenty one.
Two two point four ಇದೆ, ಇನ್ನ ಲೈಟ್ ಟ್ವೆಂಟಿ ತ್ರೀ ತೌಸಂಡ್ ಆಗುತ್ತೆ ಒಂದು ಪೀಸ್.
ಹಾ ಹಾ ಟ್ವೆಂಟಿ ತ್ರೀ ತೌಸಂಡ್.
ಈ ತರ ಲೈಟ್ ವೆಯ್ಟ್ ಗುಂಡು ಇದೆಲ್ಲ ಅಲ್ಲ,
ಹ್ಮ್ ಇದು ಸೆಂಟರ್ ಅಲ್ಲಿ
ಸೆಂಟರ್ ಡಿಸೈನಿಂಗ್ ಮಾಡ್ಕೊಂಡು ಮಾಡ್ಕೊಬೋದು ಇದೆಲ್ಲ.
ಇದೆಷ್ಟಿರುತ್ತೆ ಅಂಕಲ್ ಗ್ರಾಮ್ಸ್ ಇದು?
ಆ ಥರ ವ್ಯಾಕ್ಸ್ ಇದೆ.
ವ್ಯಾಕ್ಸ್ ಇಲ್ಲ, ಇದು ಯಾವುದೇ ತಗೊಂಡ್ರು ವಿತೌಟ್ ವ್ಯಾಕ್ಸ್ ಇದು. ಯಾವ್ದು ವ್ಯಾಕ್ಸ್ ಇಲ್ಲ,
ಇದು ವಿತೌಟ್, ಇದೆಲ್ಲ ವಿತೌಟ್ ವ್ಯಾಕ್ಸ್, ಇದು ವಿತ್ ವ್ಯಾಕ್ಸ್ ಇದು.
ವಿತ್ ವ್ಯಾಕ್ಸ್ ಇದು. ಇದು ಒನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್ ಇದೆ.
ಹ್ಮ್ around ten eleven thousand ಆಗುತ್ತಲ್ಲ.
different different ಸ್ವಲ್ಪ
ಹ್ಮ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಒಂದು approx fourteen thousand five hundred ಆಗುತ್ತೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಯಾವ ಥರ ಬೇಕಾದ್ರೆ ನಾವು ಮ್ಯಾಚ್ ಮಾಡ್ಕೊಡ್ತೀವಿ.
ಓಕೆ ಓಕೆ ಇದು ನೋಡು, ಮೋಪು
ಇದು ಮೋಪ್ಸ್, ಇದು ಮೋಪ್ಸ್ ಹಾಕೊಂಡ್ಬೋದು.
ಚೆನ್ನಾಗಿದೆ.
ರೆಡ್ ಗ್ರೀನ್
ಈ ತರ ಈ ತರ.
ಇದು ವ್ಯಾಕ್ಸ್ ಅಲ್ಲಿ ಈ ತರ ಡಿಸೈನ್ ಮಾಡಿರೋದು ಎಲ್ಲ ವ್ಯಾಕ್ಸ್ ಅಲ್ಲಿ ಡಿಸೈನ್.
ಓಕೆ, ಇದೆಲ್ಲ wax nine one six.
wax ಇದು Without wax, ಇದು ಎಲೆಕ್ಟ್ರೋಫಾರ್ಮಿಂಗ್, ಇದು ಎಲೆಕ್ಟ್ರೋಫಾರ್ಮಿಂಗ್ ಒಂದು ಇದರಲ್ಲಿ ಇದು ಎಲೆಕ್ಟ್ರೋಫಾರ್ಮಿಂಗ್ ಒಂದು ಇದ್ರಲ್ಲಿ ಡಿಸೈನ್ ಮಾಡಿದ್ವಿ.
ಹಾ ಹಾ ಹಿಂಗ್ ಹಿಂಗ್ ಇಟ್ಕೊಳ್ಳಿ. ಹಾ, ಓಕೆ,
ಇದು ವ್ಯಾಕ್ಸ್ ಗುಂಡಲ್ಲಿ ಡಿಸೈನ್ ಮಾಡಿರೋದು. ಎಲ್ಲ ತರ ಡಿಸೈನ್ ಮಾಡಿರೋದು.
ಸಣ್ಣದು ತೋರಿಸಿದ್ರಲ್ಲ ಗುಂಡು.
ಹಂಡ್ರೆಡ್
ಎಲ್ಲಾ ತರ ಬೀಡ್ ಸಿಕ್ಬಿಡುತ್ತಲ್ವಾ ಇಲ್ಲೇನೆ ವಿತ್ ಗೋಲ್ಡ್. ಬರೀ ಗೋಲ್ಡ್ ಅಲ್ವಾ ಅಂಕಲ್ ನಿಮ್ ಹತ್ರ ಇರೋದು?
ಎಲ್ಲ Only gold madam.
Only gold.
Silver ಬೇಕಾದ್ರೆ ಆ ತರ ಪ್ಲೇಟ್ಸ್, ಚೆಂಬು ಆ ತರ ಸಿಗುತ್ತೆ.
ಹಾ ಹಾ ಹಾ
ತ್ರೀ ಗ್ರಾಮ್ಸ್ ಇಂದ ಸ್ಟಾರ್ಟಿಂಗ್ ಇದೆ.
ಓಕೆ,
ಕಾಲೇಜ್ ವೇರ್ಸ್ ಎಲ್ಲ ಹಾಕೋಬಹುದು.
ಹಾ ಹಾ
ಇದು ಸಿಂಗಲ್ ಲೈನ್ ಇದು.
ಓಕೆ, ಅದು ಓಕೆ,
ಇದು ಎಲೆಕ್ಟ್ರೋಫಾರ್ಮಿಂಗ್ ಗುಂಡು ಇದು. ಸಿಂಗಲ್ ಲೈನ್ ಇದು.
ಏನಿದೆ
ಅದು ವೈಟ್ ಇದೆಯಲ್ಲ, ಅದು ಎಷ್ಟಾಗುತ್ತೆ ಹೇಳಿ ಹಂಗೆ?
ಇದು ಅದೇ ಮಧ್ಯೆ ಹಾಕ್ಸ್ಕೊಂಡು ಡಬಲ್ ಲೈನ್ ಒಂಥರ ತೆಳ್ಳ ಅನಿಸ್ತಾ ಇದೆ.
ಓಕೆ,
ಆ ಕಡೆ ಸಿಕ್ಸ್, ಈ ಕಡೆ ಇದೊಂದು ಸಿಕ್ಸ್ ಗ್ರಾಮ್ ಇರುತ್ತೆ, complete six gram.
ಹಾ, ಅದು complete
ಅದು ಒಂದು ನಿಮಗೆ ತ್ರೀ ಸಿಕ್ಸ್ ರುಪೀಸ್.
ನಮ್ದು nine one six K D M gold ornaments
with hallmark. Sri Balaji Jewels and Gems.
nineteen eighty four ಇಂದ.
Okay, ಈ Raja Market entrance ಅಲ್ಲೇ ಇದೆ, ರೈಟ್ಗೆ, right side, second shop.
Right side right side second
Ma'am ಇದು ಮೋಪು ಇದು
ಓಕೆ,
thirty three thousand ಒಂದು ಲೈನ್ ತರ್ಟಿ ತ್ರೀ ತೌಸಂಡ್.
one gram ಇಂದ start ಆಗುತ್ತೆ ನಮ್ದು. ಇದು ಫ್ರೆಶ್ ವಾಟರ್ ಪರ್ಲ್
ಹ್ಮ್ ಇದೆಷ್ಟಿಂದ ಸ್ಟಾರ್ಟಿಂಗ್ ಇದೆ?
ಮ್ಯಾಮ್. ಇದು ಸೈಜ್ ಇಂದ ma'am two M M, three M M, four M M ಅದ ಸೈಜಸ್.
ಮತ್ತೆ ಬಿಸಿನೀರು ಹಾಕೊಂಡು ಆ ಥರ ಇರಲ್ಲ.
ಇದು ಒಂದು ಲೈನಿಗೆ ಚಾರ್ಜ್ ಮಾಡ್ತೀರಾ?
ಈ ಮಾಮೂಲಿ ಸ್ನಾನ ಮಾಡೋ ನೀರೆಲ್ಲ ಆ ಥರ ಏನು
ಒನ್ ಲೈನ್ ಹೌದು. ಇಲ್ಲ ಹಂಡ್ರೆಡ್ ರುಪೀಸ್ ಇಂದ ten thousand rupees varieties beads ಇದೆ. ಇದು gift ornaments, silver gift ornaments ಇದು.
okay ಓಕೆ, ಆರ್ಡರ್ ಕೊಟ್ರೆ ಎಷ್ಟು ದಿವಸ ಆಗುತ್ತೆ ಮಾಡ್ಕೊಡೋಕೆ?
depend upon design one one week ಇಂದಾನೆ ಟೆನ್ ಡೇಸ್.
ಓಕೆ, ಡಿಸೈನ್ಸ್ ಮೇಲೆ ಡಿಪೆಂಡ್. ನೋಡಿ ಜೀವಿತ.
ಇದು ಲೈಟ್ ವೇಟ್ ಪೆಂಡೆಂಟ್ ಉಲ್ಟಾ ತೋರ್ಸೋಣ.
ಇದು ಲೈಟ್ ವೈಟ್ ಮೋಪು ಇದು. ಇದು ಮೋಪು ಇದು ಒನ್ ಗ್ರಾಮ್ ಇಂದ ಸ್ಟಾರ್ಟಿಂಗ್ ಇದೆ.
ಓಕೆ,
ಇದು ರೆಡ್ ಹಾನೆಕ್ಸ್ ತೋರಿಸಿ. ಇದು ಒನ್ ಗ್ರಾಮ್ ಇಂದ ಇದು ಇದು ನೋಡಿ, ಇದು ಸೈಜ್ ಮೋಪು ಎಲ್ಲ ನೈನ್ ಒನ್ ಸಿಕ್ಸ್ ಗೋಲ್ಡ್.
ಇಲ್ಲ ಎಷ್ಟು ಗ್ರಾಮ್ಸ್ ಬರುತ್ತೆ ಅದು?
ಇದೆಲ್ಲ ಏಟ್ ಗ್ರಾಮ್ಸ್.
ಓಕೆ, ಎಷ್ಟಿದೆ ಅಂಕಲ್ ಗ್ರಾಮ್ ಇವತ್ತು?
ಸೆವೆನ್ ತೌಸಂಡ್ ಫೈವ್ ಏಯ್ಟಿ ಇದೆ.
Seven thousand five eighty.
Red
ಲೈಟ್ ವೇಟ್ ಇಂದ ಹೆವಿ ವೇಟ್ ವರ್ಗು ಎಲ್ಲಾ ತರ ಸಿಗುತ್ತೆ.
ಮ್ಯಾಮ್ ಒಂದ್ ನಿಮಿಷ, ಇದು ಇದು ನೀವು ಹೇಳಿ, ಇದು ಏನ್ ಏನ್ ಮಾಡ್ಬೇಕು?
ಇದು ಗಂಡ ಬೇರುಂಡದು. ಓಕೆ ಓಕೆ.
ಈ ತರ ಲೂಸ್ ಅಲ್ಲಿ ಯಾರು ಕೊಡಲ್ಲ, ಈ ತರ ಲೂಸ್ ಅಲ್ಲಿ
ಸೊ ಇಲ್ಲಿ ಮಾತ್ರ ಈ ತರ ಕಸ್ಟಮೈಸೇಷನ್ ಸಿಗೋದು ನಮ್ಗೆ. ಈ ತರ ತರ ಪೀಸಸ್ ಎಲ್ಲ ಸಿಗುತ್ತೆ ನಮ್ಗೆ, ಯಾವ್ದ್ ಬೇಕೋ ಆ ರೀತಿ ತಗೋಬಹುದು.
ಅದು ಏಯ್ಟ್ ಗ್ರಾಮ್ಸ್ ಬರುತ್ತೆ.
ಇದೇ ತರ ಇನ್ನೊಂದು ಮಾಡ್ಕೊಂಡು ಕೊಡ್ತೀರಾ ಸೇಮ್?
ಹಾಂ, ಮಾಡ್ಕೊಡ್ತೀವಿ.
ನೋಡಿ, ಬೀಡ್ಸ್ ಕಲರ್ ಕಲರ್ ಯಾವ ಬೀಡ್ಸ್ ಬೇಕು ಸಿಗುತ್ತೆ.
ನಿಮ್ಗೆ ಯಾವ
ಅದ್ರ ಪ್ರಕಾರವಾಗಿ ನಾವು
ಕಸ್ಟಮೈಸ್ ಮಾಡ್ಕೋಬಹುದು.
ಕಸ್ಟಮೈಸ್ ಮಾಡ್ಕೊಬಹುದು.
ಇದಕ್ಕಿಂತ ಫೈವ್ ಗ್ರಾಮ್ಸ್ ಎಲ್ಲ ಆಗುತ್ತೆ ಇದು.
ನಿಮ್ಗೆ ಇದು ಯಾವ್ದು ಬೇಕು ನಾವು
ಮಾಡ್ಬೋದು, ಸ್ವಲ್ಪ ಚಿಕ್ಕ ಸೈಜ್ ಬರುತ್ತೆ.
ಹಾ,
ಅದೇ ಇಯರಿಂಗ್ ತರ.
ತೋರಿಸ್ತೀವಿ ಮ್ಯಾಮ್. ಈ ಡಿಸೈನ್ ಬೇಕಾ, ಯಾವ ಡಿಸೈನ್ಸ್ ಬೇಕು, ಇಲ್ಲ ಎಲಿಫೆಂಟ್ ಬೇಕಾ,
ಓಕೆ.
ಆ ಥರ ಬೇಕಾ?
ನಾವು ಒಂದೊಂದು ತೋರಿಸ್ತೀವಿ ನಿಮ್ಗೂ.
ಇದು ಮೋಪ್ ಇದು.
ಅದೇ ಅದಕ್ಕೆ ಯಾರು
ಸೊ ನಿಮ್ಗೆ ಐಡಿಯಾ ಬರುತ್ತೆ.
ಹೌದು,
ಹಾಂ,
ಇದೊಂದು ಹಾಕಿದ್ರೆ ಇದು ಇಯರಿಂಗ್ಸ್ ಆಗುತ್ತಲ್ಲ ಅಂತ.
ಡಿಸೈನ್ಸ್ ಆಗುತ್ತೆ.
ನೋಡಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ.
ಇಲ್ಲಿ ಗೆಜ್ಜೆನೂ ಹಾಕೊಂಡು.
ಇದು ಮೋಪು
ಹಾಕ್ಬೋದು ಗೆಜ್ಜೆನ, ಆಪ್ಷನ್ಸ್ ಇದೆ, ಅದು ಗೆಜ್ಜೆನ.
ಇದು ಗಂಡ ಬೇರುಂಡದು ಮೋಸ್ಟ್ ಟ್ರೆಂಡಿಂಗ್ ಇದು ಇವಾಗ.
ಬಟ್ ಟೂ ಟೂ ಹಾಕ್ಬಿಡಿ. ಇದು ತ್ರೀ ಇದೆಲ್ಲ ಹಿಂಗೆ ಹಾಕ್ಬಿಡಿ.
ಹಾ
ಇದು ಬೇಡ, ಹಿಂಗೆ ಹಾಕ್ಬಿಡಿ ಟೂ.
ಹಾ ಅವಾಗ ಎಷ್ಟು
ಓಕೆ
ನಮ್ಮ ಹತ್ರ
ಗ್ರಾಮ್ಸ್ ಆಗುತ್ತೆ?
ಅದು ನಿಯರ್ಲಿ ಫೈವ್ ಗ್ರಾಮ್ಸ್ ಬರುತ್ತೆ.
ಪ್ರೆಸೆಂಟ್ ಟ್ರೆಂಡಿಂಗ್ ಮೋಪಗಳೆಲ್ಲ ಸಿಗುತ್ತೆ ಮ್ಯಾಮ್.
ಫೈವ್ ಟೆನ್ ಗ್ರಾಮ್ಸ್ಗೆ ಎರಡು ಆಗುತ್ತಲ್ಲ?
ಓಕೆ,
ಆಗುತ್ತೆ.
At present trending electroforming mop ಎಲ್ಲ ನಮ್ಮ ಹತ್ರ ಸಿಗುತ್ತೆ.
nice. ಓಕೆ,
ಪೆಂಡೆಂಟ್ಸ್ ಇದೆ.
ಇದೆಲ್ಲ ಪೆಂಡೆಂಟ್ಸ್.
ಪೆಂಡೆಂಟ್ಸ್ ಇದೆಲ್ಲ ಅಪ್ರಾಕ್ಸಿಮೇಟ್ ಎಷ್ಟೆಷ್ಟು grams?
ಇದೆಲ್ಲ five grams five grams
ಇದು five grams, nine
Okay
starting
grams.
okay
starting three grams ಇಂದಲೂ ಬರುತ್ತೆ ನಮ್ಮ ಹತ್ರ Electroforming item.
okay. ಏನೇ ಡಿಸೈನ್ಸ್ ಹೇಳಿದ್ರು ಮಾಡ್ಕೊಡ್ತಾರೆ. ಇಷ್ಟಿಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ.
ಇದು ನೋಡಿ, ಇದು ನೋಡಿ ಏಟ್ grams necklace ಎಲ್ಲ ಏಟ್ ಗ್ರಾಮ್ಸ್ ಇಂದ ಸ್ಟಾರ್ಟಿಂಗ್ ಇದೆ.
Necklace eight grams
ಇದು eight grams,
ಇದು ಟೆನ್ ಗ್ರಾಮ್ಸ್ ಕಾಸಿನ Bala.
ten grams.
Customise ಯಾವ ತರ ಕಸ್ಟಮೈಸ್ ಬೇಕಂದ್ರೆ ಮಾಡ್ಕೊಡ್ತೀವಿ ಮ್ಯಾಮ್. ಲೈಕ್ ಹಾರ, ನೆಕ್ಲೆಸ್ ನಮ್ಮ ಹತ್ರನೇ ಇದೆ.
Okay
ಇನ್ನು ನಿಮ್ದು ಯಾವ ತರ ಬೇಕಂದ್ರೆ ನಾವು ಮಾಡ್ಕೊಡ್ತೀವಿ.
okay, nice. Designs ಎಲ್ಲ ಚೆನ್ನಾಗಿದೆ.
ಅಟ್ ಪ್ರೆಸೆಂಟ್ ಟ್ರೆಂಡ್ ಏನಿದೆಯೋ ಮಾಡ್ಕೊಡ್ತೀವಿ.
ಓಕೆ ಓಕೆ
ಇದೆ ತಾಲಿ ಗುಂಡು, ತಾಲಿದು ತಾಲಿ ಐಟಮ್ಸ್ ಎಲ್ಲ ಸಿಗುತ್ತೆ.
ಓಕೆ. ಜಿ ಜೀವಿತ, ಇವಾಗ ಯಾವ ತರ ತಗೊಂಡ್ಲಿ ನಾನ್ ನೋಡು ಚಿನ್ನಿಗೆ
ಇದೆಲ್ಲ ತಾಲಿ ಐಟಮ್ಸ್ ಮ್ಯಾಮ್. ಇದೆಲ್ಲ three grams light weight bracelets.
bracelets. ಚಿಕ್ಕ ಮಕ್ಳಿಗೆ ಸೂಟ್ ಆಗುತ್ತಲ್ಲ ಇದೆಲ್ಲ?
ಚಿಕ್ಕ ಮಕ್ಕಳೆಲ್ಲ ನಮಗೂ ಸೂಟ್ ಆಗುತ್ತೆ.
ಓಕೆ ಓಕೆ,
ಇದೆಲ್ಲ ಲೈಟ್ ವೆಯ್ಟ್.
ಲೇಡೀಸ್.
ಇದೆಲ್ಲ ನಮ್ದು ಇದು ಇದು nine one six bangle.
Okay, ಚೆನ್ನಾಗಲ್ಲ?
ಎಲ್ಲಿ ಗ್ರಾಮ್ ಇದು?
ಇದು five point five one point one grams ಇಂದ ಸ್ಟಾರ್ಟ್ ಆಗುತ್ತೆ.
ಒನ್ ಪಾಯಿಂಟ್ ಒನ್ ಗ್ರಾಮ್ ಇಂದ ಸ್ಟಾರ್ಟಿಂಗ್ ಇದೆ. ಇದು five point five grams.
Okay okay.
ನೀವು ಸ್ಟಾಪ್ ಮಾಡಿದ್ದೀರಾ? ಜುಮ್ಕಾಸ್ ಇದೆ ಮ್ಯಾಮ್.
ಕಲರ್ ಚೇಂಜ್ ಆಗತ್ತೆ ಇದು.
ಇದು ನೀವು ಯಾವ ಕಲರ್ ಬೇಕಂದ್ರೆ ರಿಮೂವ್ ಮಾಡಿ ಹಾಕೋಬಹುದು.
ಮೇಲ್ ಬೇಕು ತುಂಬಾ ಉದ್ದ ಇದಾದ್ರೆ ಕರೆಕ್ಟ್ ಆಗಿ ಇದು ಒಳ್ಳೆ ಫೇಸ್ ಮಾತ್ರ ಈ ಕಡೆ
ಕಲರ್ಸ್ ನೋಡಿ, ಇದು
ಓಕೆ ಓಕೆ ಈ
ಚೆನ್ನಾಗಿ ಬರುತ್ತೆ.
ಇದು ಎಷ್ಟು ಕಲರ್ಸ್ ಇದೆ.
ತರ. ಹ್ಮ್ ಹ್ಮ್ ಹ್ಮ್
ನಿಮ್ ಕಲರ್ ಚೇಂಜ್ ಮಾಡ್ಕೋ.
ಇಲ್ಲಿ ನೋಡಿ ಅಕ್ಕ, ಇದೆ ಚೆನ್ನಾಗಿದೆ.
ಇದು ಕಲರ್ ಚೇಂಜಬಲ್ ಜುಮ್ಕಾಸು.
ಹ್ಮ್ ಹ್ಮ್
ಮತ್ತೆ ಇದು ಈ ತರ ಬ್ಯಾಕ್ ಸೈಡ್ ಹೂಕ್ ಕೊಟ್ಟಿದೀವಿ. ಯಾವ್ದು ಯಾವ್ದು ಬೇಕು ನೀವು ಈ ತರ ಮಾಡ್ಕೊಂಡು
ಹ್ಮ್ ಓ ಓಕೆ.
ಫೇಸ್ ತೋರಿಸ್ತೀರಾ.
ಇಲ್ಲ ಇಲ್ಲ ತೋರ್ಸಿಲ್ಲ. ಓಕೆ.
ಮತ್ತೆ ಇದು ಇದು ನೋಡಿ, ಇದು ಡ್ರಾಪ್ಸು. ಇದು ಚೇಂಜ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್
ಇದಕ್ಕೂ ನಮ್ ನಾವು ಕಲರ್ ಬೇರೆ ಬೇರೆ ಕೊಡ್ತೀವಿ.
ಓಕೆ ಓಕೆ
ಇದು ನೋಡಿ, ಇದು ನೋಡಿ, ಇದು ಬ್ಯಾಕ್ ಸೈಡು ಹುಕ್ ತೆಗಿಬೇಕು.
ಓಕೆ.
ಕಲರ್ಸ್
ಇದು ಸ್ಟೋನ್ಸ್ ಎಲ್ಲ ಇದು
ಇದೆಲ್ಲ ಅಪ್ರಾಕ್ಸಿಮೇಟ್ ಎಷ್ಟು ಗ್ರಾಮ್ಸ್?
ಟೂ ಗ್ರಾಮ್ಸ್ ಇಂದ ಬರುತ್ತೆ.
ಮ್ಯಾಮ್ ಇದು ಟೂ ಗ್ರಾಮ್ಸ್ ಇಂದ ಸ್ಟಾರ್ಟಿಂಗ್ ಇದೆ. ಇದು ಕಲರ್ ಚೇಂಜ್ ಮಾಡ್ಕೋಬಹುದು. ನಮ್ಮ ಹತ್ರ ಒಂದು ಟ್ವೆಲ್ ಕಲರ್ಸ್ ಇದೆ.
ಹ್ಮ್
ಹಾಕೊಂಡು ನಾವು ಇದು ಪ್ರೆಸ್ ಮಾಡ್ಬೇಕು.
ಓಕೆ.
ಇದನ್ನು ಬ್ಯಾಕ್ ಸೈಡ್ ರಿಮೂವಲ್ ಇದೆ. ಅದೇ ಈ ತರ ಹಾಕೊಂಡು
ಹ್ಮ್ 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 ಓ ನೈಸ್. ಹ್ಮ್ ಚೆನ್ನಾಗಿದೆ.
ಇದೆಲ್ಲ ಒನ್ ಪಾಯಿಂಟ್ ಫೈವ್ ಗ್ರಾಮ್ಸ್ ಮ್ಯಾಮ್. ಮೇಲ್ಗಡೆ ಹುಕ್ ಇದೆ, ಡಿಫ್ರೆಂಟ್ ವೆರೈಟೀಸ್ ಆಫ್ ಹುಕ್ಸ್ ಇದೆ.
ಹುಕ್ಸ್ ಇದೆ.
ಈ ಹುಕ್ಸ್ ಬೇಡ, ಡಿಫ್ರೆಂಟ್ ಹುಕ್ಸ್ ಇದೆ.
ಹಾ ಹಾ
ಮತ್ತೆ ಇದು ನೋಡಿ,
ಈಗ ಫಾರ್ ಎಕ್ಸಾಂಪಲ್ ಇದ್ರಲ್ಲಿ ನಿಮ್ದು ಗ್ರೀನ್, ಇವಾಗ ಇದು ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡ್ರಿ, ನಾಳೆ ಬ್ಲೂ ಕಲರ್ ಡ್ರೆಸ್ ಬೇಕಂದ್ರೆ ಈ ತರ ಹಾಕೊಂಡು, ಈ ತರ ಬ್ಲೂ ಕಲರ್ ಡ್ರೆಸ್ ಹಾಕೊಂಡು ಇದು ಹಾಕೊಂಡು ಇದೇ
ಹಾ ಚೇಂಜ್ ಮಾಡ್ಕೋಬಹುದು. ಹಾ ಹಾ ಹಾ
ಇವಾಗ ಗ್ರೀನ್ ಬೇಡ ಅಂದ್ರೆ ಗ್ರೀನ್
ಓ ಹಂಗೆ ರಿಮೂವ್ ಮಾಡ್ಬೋದು ಆರಾಮಾಗಿ.
ಬ್ಲೂ,
ಈ ತರ ಹಾಕೊಂಡು ಬ್ಲೂ ಕಲರ್ ಡ್ರೆಸ್ ಹಾಕೊಂಡು ಆ ತರ ಡ್ರೆಸ್ ಮ್ಯಾಚಿಂಗ್ ಯಾವ್ದು
ಓ
ಮತ್ತೆ ಯೆಲ್ಲೋ ಕಲರ್ ಬೇಕಂದ್ರೆ ಯೆಲ್ಲೋ ಕಲರ್ ಹಾಕೋಬಹುದು.
ಬೇಕಾದ್ರೆ.
ಆ ತರ ಡಿಫ್ರೆಂಟ್ ಕಲರ್ಸ್ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್ ಓಕೆ
ಇವಾಗ ಅಟ್ ಪ್ರೆಸೆಂಟ್ ಏನ್ ಟ್ರೆಂಡ್ ಇದೆ ಇಲ್ಲಿ ಬಂದು ನೋಡೋಣ, ಸಿಗುತ್ತೆ ಮ್ಯಾಮ್.
ಓಕೆ. Different different.
ಹತ್ರ ಎಲ್ಲ ಫೇಸ್ ರುದ್ರಾಕ್ಷಿ ಸಿಗುತ್ತೆ. ಅದು Certificates ರುದ್ರಾಕ್ಷಿ ಇದೆ, ಅದು ತೋರಿಸಿ.
Okay.
ಕರಿಮಲಿ ಮಾಲೆ ತೋರಿಸಿ.
ಹ್ಮ್ ಅದ್ ಯಾವ್ದದು ಸದ್ಗುರುನ?
ಅದು ಕೊಡಿ ಅಣ್ಣ, ಅದು ರುದ್ರಾಕ್ಷಿ. ಇಲ್ಲ ಇಲ್ಲ
ಡಿಫ್ರೆಂಟ್ ಟೈಪ್ಸ್, ಸಣ್ಣದಿಂದ ದೊಡ್ಡದು.
ಇದು ಬನ್ನಿ ಎಕ್ಸ್ಪೆನ್ಷನ್.
ಒನ್ ಟು ಫೋರ್ಟೀನ್ ಗಂಟೆ ಮುಖಿ ರುದ್ರಾಕ್ಷಿ ಸರ್ಟಿಫಿಕೇಟ್ ಇರುತ್ತೆ.
ಓಕೆ.
ಎಲ್ಲ ಒರಿಜಿನಲ್ ಮೇಡಮ್ ಇದು.
ಒರಿಜಿನಲ್?
ಎಲ್ಲ ಒರಿಜಿನಲ್
ಹಾ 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 with certification.
with Certified ಬರುತ್ತೆ.
Okay, yes, with certified original. ನೋಡಿ, ಎಲ್ಲಾ ತರ ಬಿಗ್ ಸ್ಮಾಲ್ ಎಲ್ಲಾ ತರ ಸಿಗುತ್ತೆ.
ನಿಮ್ಮದೇ ಫಂಕ್ಷನ್.
ಅಟ್ ಪ್ರೆಸೆಂಟ್ ಇದೇನ್ ಮಾಲೆ ಇದು?
ಕರಂಗಾಲಿ ಮಾಲೆ.
ಕರುಂಗಾಲಿ ಮಾಲೆ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ.
ಹೀರೋಸ್ ಎಲ್ಲ ಹಾಕ್ತಾರೆ.
ಆ ಇದು ಬಂದು ಸಿಲ್ವರ್ ಅಲ್ಲೂ ಸಿಗುತ್ತೆ.
ಸಿಲ್ವರ್
ಸಪ್ರೇಟ್ ಸಪ್ರೇಟ್ ಪೀಸಸ್ ಸಿಗುತ್ತೆ ಇದರಲ್ಲಿ.
ಇಲ್ಲ ಇಲ್ಲ ಮ್ಯಾಮ್, ಬ್ರೇಸ್ಲೆಟ್ ಕೊಡ್ತೀವಿ ಮತ್ತೆ ಸರ ಕೊಡ್ತೀವಿ ಅಷ್ಟೇ, ಸಿಂಗಲ್ ಪೀಸ್ ಕೊಡಲ್ಲ.
ಓಕೆ, ಸೇಮ್ ಇದು ಆಸ್ it is ಏನಿದೆ ಅದೇ ಸಿಗುತ್ತೆ ಇವ್ರ ಹತ್ರ.
ಇದು ಒರಿಜಿನಲ್ Original ma'am.
ಚೆನ್ನಾಗಿದೆ, ಕ್ವಾಲಿಟೀಸ್ ಚೆನ್ನಾಗಿದೆ. Okay,
ಇದು ಸಿಲ್ವರ್.
silver
ನೀನೆಲ್ಲ
silver. Okay
ದಿಷ್ಟಿ ಇದು ಇದು ತೋರ್ಸಿ
okay silver anklets.
Silver ಇದು.
ಹ್ಮ್ ಇದೆಲ್ಲ ಸ್ಟಾರ್ಟಿಂಗ್ ಎಷ್ಟಿದೆ ಪ್ರೈಸ್?
ಮ್ಯಾಮ್ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟಿಂಗ್ ಇದೆ. ವೆಯ್ಟ್ ನಿಂದ ಇದು ಹೋಗುತ್ತೆ. ಇದು ಇದು ಲೆಗ್ ಡಿಸ್ಟಿಕ್ ಹಾಕ್ತಾರೆ ಇದೆಲ್ಲ.
ಓಕೆ, ಹೌದೌದು.
ಫ್ಯಾನ್ಸಿದು ಇದೆ ನಮ್ಮ ಹತ್ರ.
ಓಕೆ,
ಇದು ಫುಲ್ ತೋರ್ಸಿ
ನೋಡಿ ಎಲ್ಲಾ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಈ ಶಾಪಿಗೆ ಬಂದ್ರೆ ನಿಮ್ಗೆ ಎಲ್ಲಾ ತರ ಒಂದೇ ಕಡೆ ಸಿಕ್ಬಿಡುತ್ತೆ. ಡಿಸೈನ್ಸ್ ಹೇಳಿದ್ರೆ ಮಾಡಿನೂ ಸಹ ಕೊಡ್ತಾರೆ.
ಒಂದ್ ನಿಮಿಷ.
ಓಕೆ ಓಕೆ ಇದು nine one six wax balls three grams ಇಂದ ಸ್ಟಾರ್ಟಿಂಗ್ ಇದೆ ನೋಡಿ. ಡಿಸೈನ್ಸ್ ಇವರೇ ಮಾಡಿ ಇಟ್ಟಿದ್ದಾರೆ, ಬೇಕಾದ್ರೆ ಡಿಸೈನ್ಸ್ ತೋರ್ಸಿದ್ರು ಮಾಡ್ಕೊಡ್ತಾರೆ. ಇದೇ ತರ ಯೂನಿಕ್ ಆಗಿದೆ. ರೆಡ್ ಸ್ಟೋನ್ ಇದೆ, ಗ್ರೀನ್ ಸ್ಟೋನ್ ಇದೆ. ಫುಲ್ ಹಿಡಿಯಲ್ಲ
ಸೊ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದೆ, ಎಷ್ಟು ಗ್ರಾಮ್ಸು, ಏನು ಕತೆ ಅಂತೆಲ್ಲ ಹೇಳಿ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಯಾರಿಗಾದ್ರೂ ಇದ್ರಲ್ಲಿ ಏನಾದರೂ ಇಷ್ಟ ಆದರೆ ಅವ್ರಿಗೆ ಕಾಲ್ ಮಾಡಿ ಕೇಳಿ, ಇಲ್ಲ ಡೈರೆಕ್ಟ್ ನೀವು ವಿಸಿಟ್ ಮಾಡಿದ್ರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನಿಮ್ಗೆ ಏನು ಬೇಕೋ ಅದನ್ನ ಅವರು ಪ್ರೊವೈಡ್ ಮಾಡ್ತಾರೆ.
ನೋಡಿ. ಇದೆಲ್ಲ ಪೋಲ್ಕಿ ಪ್ಯಾಟರ್ನ್ಸ್. ಎಷ್ಟ್ ಗ್ರಾಮ್ಸ್ ಇಂದ ಸ್ಟಾರ್ಟ್ ಇದೆಲ್ಲ?
ಮ್ಯಾಮ್ ಇದು zero point eight zero zero.
Okay, zero point eight zero zero, one ಗ್ರಾಮ್ಗೂ ಕಮ್ಮಿ ಇದೆ.
One ಗ್ರಾಮ್ಗೆ two ಒನ್ ಗ್ರಾಮ್ ಕಮ್ಮಿ ಇದೆ. ಇದು ಮ್ಯಾಮ್ ಒಂದು ಟೆನ್ ತೌಸಂಡ್ ಒಳಗಡೆ.
ಎಷ್ಟು ಬೀಳುತ್ತೆ ಅಪ್ರಾಕ್ಸಿಮೇಟ್? ಓಕೆ,
ಇದೆಲ್ಲ ಪೋಲ್ಕಿ ಪ್ಯಾಟರ್ನ್ಸ್. ಇವಾಗ ಅಟ್ ಪ್ರೆಸೆಂಟ್ ಪೋಲ್ಕಿ ಪ್ಯಾಟರ್ನ್ಸ್ ಈ ತರ ಕಾಲೇಜ್ ವೇರ್ದು.
ಹ್ಮ್ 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 ಹ್ಮ್
ಮತ್ತೆ ಇದು ಫುಲ್ ಸೆಟ್ ಟೆನ್ ಗ್ರಾಮ್ಸ್. ಇದೆಲ್ಲ ನೋಡಿ ನೈನ್ ಗ್ರಾಮ್ಸ್.
ಇದು ನೈನ್ ಗ್ರಾಮ್ ಇದೆ.
ಇದು ನೈನ್ ಗ್ರಾಮ್ಸ್. ಇದಕ್ಕೂ ಇಯರಿಂಗ್ಸ್ ಇದೆ. ಇದು ಕಂಟಿ ಮಾಡೆಲ್
ಓಕೆ, ನೋಡಿ ಇದು ಯೂನಿಕ್ ಆಗಿದೆ ಇದು. ಇದು ಎಷ್ಟಿದೆ ಗ್ರಾಮು?
ನಮ್ಮ ಅದು ಸಿಕ್ಸ್ ಗ್ರಾಮ್ ಇದು. ಇದು Colour ಇದು colour changeable.
Six gram.
Back side ಇದು ಹುಕ್ ಇದಲ್ವಾ, ಇದು remove ಮಾಡ್ಕೊಂಡು ಬೇರೆ ಬೇರೆ ಕಲರ್ಸ್ ಚೇಂಜ್ ಮಾಡ್ಕೋಬಹುದು.
Okay okay ಹ್ಮ್ ಹ್ಮ್ ಹ್ಮ್
ಪ್ರೆಸೆಂಟ್ ಇದು ಪೋಲ್ಕಿದು ತುಂಬಾ ಫೇಮಸ್
ಇದು ಅಟ್ ಪ್ರೆಸೆಂಟ್ ರನ್ನಿಂಗು. ಬೇಗ ಬಂದ್ರೆ ಬೇಗ ಸಿಗುತ್ತೆ ನಿಮ್ಗೆ. ನೋಡಿ ತುಂಬಾ ಫಾಸ್ಟ್ ಮೂವಿಂಗ್ ಆಕ್ಚುಲಿ ಇದು.
ನಮಗೆ, ತುಂಬಾ ಫಾಸ್ಟ್ ಮೂವಿಂಗ್ ಇದು.
ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಫಂಕ್ಷನ್ಸ್ಗೆ ಲೈಟ್ ಆಗಿ ಹಾಕೊಂಡು ಹೋಗ್ಬೋದು. ಚೆನ್ನಾಗಿದೆ. ಓಕೆ.
ಸೊ ಕಂಪ್ಲೀಟ್ ವಿಡಿಯೋ ನೋಡಿದ್ರಲ್ಲ, ಇವ್ರ ಹೆಸರು ಬಂದು ಅರುಣ್ ಕುಮಾರ್ ಅಂತ ಹೇಳಿ. ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿದ್ದೀನಿ, ತಮ್ನೇನಲ್ಲೂ ಹಾಕಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.